ಅದನ್ನು ಒಂದು ಬುಕ್ಕು ಪೆನ್ಸಿಲ್ ತಂದು ನಮ್ಮ ಈ ಥರ ಕಾಡಂಚಲ್ಲಿ ಇರೋ ಬಡ ಮಕ್ಕಳಿಗೆ ನೀವು ಕೊಟ್ಟರೆ ಆ male mahadeshwara ನಿಮ್ಗೆ ಆಯುಷು ಆರೋಗ್ಯ ಕೊಟ್ಟು ಹೆಚ್ಚು ಕ್ಲಾಂಗ್ ಬಿಡುತ್ತಾನೆ ಆ ಭಗವಂತ. ಇವತ್ತು ನಾನು ಇಂಡಿಗನಾಥ ಗ್ರಾಮದಲ್ಲಿರುವಂಥ ಬಡ ಮಕ್ಕಳಿಗೆ ನೋಡಿ, ಆ ಮಕ್ಕಳೆಲ್ಲ ನೋಡ್ಬೋದು. ಈ ಮಕ್ಕಳೆಲ್ಲ ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು, ನಾವು ಬಾಲ್ಯದಲ್ಲಿ ಓದಬೇಕಾದ್ರೆ ನಮಗೆ ಬರೀ ಒಂದು 50 ರೂಪಾಯಿ 100 ರೂಪಾಯಿ ಬುಕ್ ತಗೊಳಕ್ಕಾಯ್ತಾ ಇರಲಿಲ್ಲ. ನಮ್ಮ ತಾಯಿ ದುಡಿತಾ ಇರಬೇಕಾದ್ರೆ 3 ರೂಪಾಯಿ ಕಲೆ ಕೇಳ್ತಾ ಇದ್ರು.
ಮಕ್ಕಳ, ನಿಮಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಿಮ್ಗೆ ಬೇಕಾದಂತಹ ಶಾಲಾ ಪರಿಕರಗಳನ್ನು ಇವತ್ತು ನಮ್ಮ ಏನೋ male mahadeshwara betta ಭಾಗವಾಗಿ ಕುಗ್ರಾಮಗಳು ಎಲ್ಲೆಲ್ಲಿದೆ ಅದನ್ನು ಗುರುತಿಸಿ ನಮ್ಮ ಬೆಟ್ಟದ ಶಂಕರಪ್ಪಣ್ಣವರು ಇವತ್ತು ಇಷ್ಟೊಂದು ಪರಿಕರಗಳನ್ನು ಕೊಡಿಸ್ತಾ ಇದ್ದಾರೆ. ಅರ್ಥ ಆಯ್ತಾ? ನಿಮಗೋಸ್ಕರ ತಂದಿರತಕ್ಕಂಥ ಶಾಲಾ ಪರಿಕರಗಳು ನೋಡಿ, ಇಷ್ಟೊಂದು ಪರಿಕರಗಳನ್ನು ಇವತ್ತು ನಮ್ಮ ಇಂಡಿಗನಾಥ ಗ್ರಾಮ ಏನಿದೆ ಈ ಒಂದು ಕುಗ್ರಾಮದಲ್ಲಿ ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದೀವಿ. ತಾವು ವೀಕ್ಷಣೆ ಮಾಡ್ಬೋದು. ಸೊ ಇದು ತೇಕಾನೆಗೆ ತಂದಿರತಕ್ಕಂಥ ಒಂದು ಶಾಲಾ ಪರಿಕರಗಳು. ಇದು ತೇಕಾನೆ ಅಂತಕ್ಕಂಥ ಗ್ರಾಮ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಏನೋ ನಮ್ಮ ಹಿಂಡಿಗನಾಥ ಗ್ರಾಮದ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ male mahadeshwara betta ಏನು ಈ ಭಾಗವಾಗಿ ನಮ್ಮ ಬೆಟ್ಟದ ಶಂಕರಪ್ಪ ಅವರು ವಿತರಿಸಿರ್ತಾರೆ. ಸೊ ಈ ಹಿಂದೆ ಬಂಧುಗಳೇ, ನಾನು ಒಂದು ಸಂಸ್ಥೆಗೆ ಒಂದು ಮನವಿ ಹಾಕೊಳ್ತೀನಿ, ದಯವಿಟ್ಟು ನಮ್ಮ ಈ ಕುಗ್ರಾಮಗಳಿಗೆ ಒಂದು ಸಹಕಾರ ಮಾಡಿ ಅಂತ ಕೇಳ್ಕೊಳ್ತೀನಿ. ಆವಾಗ ಆ ಸಂಸ್ಥೆಯವರು ಏನೋ ಒಂದಷ್ಟು ಸಾಲ ಪರಿಕರಗಳನ್ನು ಕೊಡೋದ್ರಲ್ಲಿ ಸ್ವಲ್ಪ ತಡವಾಗ್ತದೆ, ಯಾಕಂದರೆ ಅವರು ಸಾವಿರಾರು ಮಕ್ಕಳಿಗೆ ವಿತರಿಸ್ತಾರೆ. ಆದ್ದರಿಂದ ಏನಾಗುತ್ತೆ, ಲೇಟ್ ಆದ್ರಿಂದ ನಾವು ನಮ್ಮ ಬೆಟ್ಟದ ಶಂಕರಪ್ಪ ಅವ್ರು ಮೊರೆ ಹೋಗ್ತೀವಿ. ತದನಂತರ ಅವರು ಯಾರು ಏನು ಮಾಡ್ಬೇಕು ಹೇಳಪ್ಪ, ನಾನು ಮಾಡ್ತೀನಿ ಅಂತ ಅವರು ದೊಡ್ಡ ಮನಸ್ಸನ್ನು ಹೊತ್ಕೊಂಡು ಅವರೇ ಸ್ವತಃವಾಗಿ ಈ ಒಂದು ಇಂಡಿಗನಾಥ ಗ್ರಾಮಕ್ಕೆ ಜೀಪನ್ನು ಮಾಡ್ಕೊಬಂದು ಇವತ್ತು ಶಾಲಾ ಮಕ್ಕಳಿಗೆ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಜೋಡಣೆ ಮಾಡ್ಕೊಂಡಿದ್ದಾರೆ. ಸೊ ಇಂತಹ ಕಾರ್ಯಕ್ರಮದಲ್ಲಿ male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ತಾವು ಸಹ ಕೈ ಜೋಡಿಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ. ಈ ಸಂಬಂಧಿತವಾಗಿ ನಮ್ಮ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳನ್ನ ಕುರಿತು ನಮ್ಮ ಶಂಕರಪ್ಪನವರು ಅವರ ಒಂದು ಎರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಹೇಳಿ ಗುರುಗಳೇ.
ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ಅಂದರೆ, ನಮ್ಮ ಮಲೆ ಮಹದೇಶ್ವರನ ಬೆಟ್ಟದ ಕಾಡಂಚಲ್ಲಿ ಹಲವಾರು ಮಕ್ಕಳುಗಳು ಕಾಡಲ್ಲೇ ಓದ್ತಾ ಇದ್ದಾರೆ. ಅವರಿಗೆ ಒಂದು ಬಸ್ಸಿನ ಸೌಲಭ್ಯ ಇಲ್ಲ. ಬೆಟ್ಟಕ್ಕೆ ಹೋಗಿ ಓದೋದಕ್ಕೂ ಕೂಡ 12-13 ಕಿಲೋಮೀಟ್ರಿಂದ ನಡ್ಕೋ ಹೋಗೋಕ್ಕಾಗಲ್ಲ ಬಾಲ್ಯ ಪುಟ್ಟ ಮಕ್ಕಳುಗಳು. ನಮ್ಮ ಸರ್ಕಾರದವರು ಅದಕ್ಕೆ ಬೇಕಾದಷ್ಟು ಸೌಲಭ್ಯ ಮಾಡಿದರೆ, ಎಷ್ಟೋ ಸೌಲಭ್ಯ ಅಂದರೆ ಒಂದು ಸ್ಕೂಲ್ ಮನೆಯನ್ನು ಕಟ್ಟಿದ್ದಾರೆ ನೋಡಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂಡಿಗನಾಥ ಅಂತ ಗ್ರಾಮ ಇದು. ನಾಗುಮಲೆಗೆ ಬರುವಂಥ ರಸ್ತೆಯಲ್ಲಿ ಇರುವಂಥ ಇಂಡಿಗನಾಥ ಗ್ರಾಮ. ಎಲ್ಲೋ ಎಷ್ಟೋ ಭಕ್ತಾದಿಗಳು ಈ ಊರನ್ನ ನೋಡ್ಕೊಂಡು ಹೋಗ್ಬೋದು. ಕಾಡಂಚಲಿದೆ. ಮಲೆ ಮಹದೇಶ್ವರನ ಬೆಟ್ಟದಿಂದ 10 ಕಿಲೋಮೀಟರ್ ದೂರದಲ್ಲಿ ಈ ಊರಿದೆ. ಇಲ್ಲಿ ಏನಪ್ಪ ಅಂದರೆ ಬಡ ಮಕ್ಕಳುಗಳು ಓದ್ತಾ ಇದ್ದಾರೆ. ಇಲ್ಲಿ ನಾವು ಎಷ್ಟೋ ನಮ್ಮ ಶ್ರೀಕಂಠ ಅವರು ಎಲ್ಲ ಸಂಸ್ಥೆಯಿಂದ ಬುಕ್ಕು ಪೆನ್ಸಿಲ್ ವಿತರಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಕಾಡಲಂಚಿರೋ ಸುಮಾರು ಊರುಗಳಿಗೆ. ಇವತ್ತು ಕೂಡ ನಮ್ಮ ಕೈಲಾದಷ್ಟು ನಾನು ಬಡ ಮಕ್ಕಳುಗಳಿಗೆ ನಾನು ಕೊಡಬೇಕು ಅಂತ ನಮ್ಮ ಶ್ರೀಕಂಠ ಅವರು ನನ್ನ ಕೇಳಿದ್ರು, ಸ್ವಾಮಿ ನಿಮ್ಮ ಕೈಲಾದಷ್ಟು ನೀವು ಮಾಡಿ ಅಂತ.
ನಾನು ಅದನ್ನು ಉಳಿಸ್ಕೊಳ್ಳೋಣ ಅಂತ ನಮ್ಮ ಕರ್ನಾಟಕ ಜನತೆ ಮುಂದೆ ನಾನು ಬಂದು ಇವತ್ತು ಇದನ್ನ ಕೊಡ್ತಾ ಇದ್ದೀನಿ. ಏನಪ್ಪ ಇವತ್ತು ಬೆಟ್ಟ ಶಂಕರಪ್ಪರು ಇಂಡಿಗನತ್ತಲ್ಲಿ ಬುಕ್ಕು ಪೆನ್ಸಿಲನ್ನು ಕೊಡ್ತಾವ್ರೆ ಮಕ್ಕಳಿಗೆ ಅಂತೆ, ಏನೋ ಒಂದು ವೀಡಿಯೋ ಎಲ್ಲ ಹೇಳ್ತಾ ಇಲ್ಲ. ಎಲ್ಲ ಕರ್ನಾಟಕ ಜನತೆ ಕೈ ಮುಗಿದು ಕೇಳ್ಕೊತೀನಿ, ಪ್ರತಿಯೊಬ್ಬರು ವೀಡಿಯೋ ನೋಡೋರು ನಿಮ್ಮ ನಿಮ್ಮ ಫ್ರೆಂಡ್ ಗ್ರೂಪಲ್ಲಿ ನಿಮ್ಮ 10 ಜನ 20 ಜನ ಒಂದು ಗ್ರೂಪ್ ಮಾಡಿ, 1-1 ಸಾವಿರ ನಿಮ್ಮ ಖರ್ಚು, ಒಂದು ದಿನದ ಖರ್ಚು ಒಬ್ಬ ಉಳಿತಾಯ ಮಾಡಿ ಒಂದು 20,000 ಮಾಡಿ ಅದನ್ನು ಒಂದು ಬುಕ್ಕು ಪೆನ್ಸಿಲ್ ತಂದು ನಮ್ಮ ಈ ಥರ ಕಾಡಂಚಲ್ಲಿ ಇರೋ ಬಡ ಮಕ್ಕಳಿಗೆ ನೀವು ಕೊಟ್ಟರೆ ಆ ಮಲೆ ಮಹದೇಶ್ವರ ನಿಮ್ಗೆ ಆಯುಷು ಆರೋಗ್ಯ ಕೊಟ್ಟು ಹೆಚ್ಚು ಕ್ಲಾಂಗ್ ಮಡಗ್ತಾನೆ ಆ ಭಗವಂತ.
ಎಲ್ಲರೂ ಮಾಡಿ.
ಇವತ್ತು ನಾನು ಇಂಡಿಗನತ್ತ ಗ್ರಾಮದಲ್ಲಿರುವಂಥ ಬಡ ಮಕ್ಕಳಿಗೆ ನೋಡಿ, ಆ ಮಕ್ಕಳೆಲ್ಲ ನೋಡ್ಬೋದು. ಈ ಮಕ್ಕಳೆಲ್ಲ ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು, ನಾವು ಬಾಲ್ಯದಲ್ಲಿ ಓದಬೇಕಾದ್ರೆ ನಮಗೆ ಬರೀ ಒಂದು 50 ರೂಪಾಯಿ 100 ರೂಪಾಯಿ ಬುಕ್ ತಗೊಳಕ್ಕಾಯ್ತಾ ಇರಲಿಲ್ಲ. ನಮ್ಮ ತಾಯಿ ದುಡಿತಾ ಇರಬೇಕಾದ್ರೆ 3 ರೂಪಾಯಿ ಕಳೆ ಕೇಳ್ತಾ ಇದ್ರು. ಬರೀ 3 ರೂಪಾಯಿಗೆ ಕಳೆ ಕಿತ್ತು ಬಂದಾಗ ಪೆನ್ಸಿಲ್ಗೂ ಕೂಡ ತಗೊಳಕ್ ಇರ್ಲಿಲ್ಲ. ಅಷ್ಟು ಕಷ್ಟದಲ್ಲಿ ನಾವು ಓದಿರೋದು ಬರು ಕಡಿಮೆ. ಆದರೆ ಆ ಕಷ್ಟ ನಮ್ಗೆ ಗೊತ್ತಾಗುತ್ತೆ ಇವತ್ತು. ಇವತ್ತು ಏನಪ್ಪ ಅಂದರೆ ನನ್ನ ಬಡ ಮಕ್ಕಳಲ್ಲಿ ನಮ್ಮ ಕೈಯಲ್ಲಾದಷ್ಟು, ಯಾಕಂದರೆ ನನಗೆ 4-6 ಜನ ಸಹಾಯ ಮಾಡ್ತಾರೆ, ಏನೋ ಒಂದು ದಾನಿ, ಒಂದು ಭಿಕ್ಷೆ ಕಾಸನ್ನು, ಒಂದು ಏನೋ ಒಂದು ಔಷಧಿ ಕಾಸನ್ನು ಕೊಡ್ತಾರೆ. ಆ ಕಾಸನ್ನು ನಾವು ಒಬ್ಬನೇ ತಿಂದು ನಾವು ಒಬ್ಬನೇ ಚೆನ್ನಾಗಿರ್ಬಿಡೋದು ಅಂತ ನೋಡಿ ಬಡ ಮಕ್ಕಳಿಗೆ ನಾನು ಮಾಡ್ತಾಯಿದ್ದೀನಿ ಸೇವೆಯನ್ನು. ಇದೇ ಥರ ನೀವು ಮಾಡಿ ಸ್ನೇಹಿತರೆ. ಇವತ್ತು ನೋಡಿ ಹಂಚ್ತಾ ಇದ್ದೀನಿ ಇದನ್ನೆಲ್ಲ ನಮ್ಮ ಸ್ನೇಹಿತರು. ಆಮೇಲೆ ಇನ್ನೊಂದು ನಮ್ಮ ಸ್ಕೂಲ್ ಮಾಸ್ಟ್ರು ಇವತ್ತು ಅವ್ರಿಗೆ ಆ ಮಲೆ ಮಹದೇಶ್ವರ ಅವ್ರನ್ನ ಧೈರ್ಯ ಮಚ್ಕೋಬೇಕು. ಯಾವ ವರ್ಷ ಸ್ವಂತವರು ಕೊಳ್ಳೇಗಾಲದಿಂದ ಬಂದು ಇಂಡಿಗನದಲ್ಲಿ ವಾರಕ್ಕೊಂದು ದಿನ ಮನೆಗೆ ಹೋಗ್ತಾರೆ.
ಕೊಳ್ಳೆಗಳ
ಕಾಡಲ್ಲಿ ಈ ಮಕ್ಕಳೆಲ್ಲ ಕಟ್ಕೊಂಡು ಒಬ್ಬರೇ ಮಾಸ್ಟ್ರು ನಿವಾರಣೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಅವ್ರಿಗೆ ಆ ಮಲೆ ಮಹದೇಶ್ವರ ಅವ್ರನ್ನ ಚೆನ್ನಾಗಿರ್ಲಿ ಅಪ್ಪ, ತುಂಬ ಧೈರ್ಯಶಾಲಿ. ಅದೇ ಥರ ನೀವು ಮಾಡಿ ಸ್ನೇಹಿತರೆ. ಇವತ್ತೆಲ್ಲ ಮಕ್ಕಳಿಗೆ ಬುಕ್ ಹಂಚೋಣ ಬನ್ನಿ ಎಲ್ಲರೂ ಸೇರಿ.
ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಏನೋ ಹಿಂಡಿಗನಾಥ ಗ್ರಾಮಕ್ಕೆ ಆಗಮಿಸಿ, ಸೊ ಹಿಂದೆ ನಿಮ್ಗೆ ಗೊತ್ತಿರುತ್ತೆ ನೋಡಿ, ಇದೇ ಶಾಲೆಯಲ್ಲಿ ಏನೋ ಈ ಗ್ರಾಮದ ಜನತೆ ಏನೋ ಚುನಾವಣೆ ಬಹಿಷ್ಕಾರ ಅಂತಕ್ಕಂಥದ್ದನ್ನ ಮಾಡಿ ತದನಂತರ ಸಾಕಷ್ಟು ಜನ ಸಂಕಷ್ಟವನ್ನು ಅನುಭವಿಸಿದ್ರು. ಅದನ್ನೆಲ್ಲ ಗಮನಿಸಿ ನಾವು ನಮ್ಮ ಬೆಟ್ಟದ ಶಂಕರಪ್ಪ ಅವ್ರ ಮೊರೆ ಹೋಗ್ತೀವಿ. ಗುರುಗಳೇ, ಈ ಥರ ಆಗಿದೆ, ಈ ಥರ ಸಮಸ್ಯೆ ಆಗಿದೆ, ಇಲ್ಲೆಲ್ಲ ಸ್ವಲ್ಪ ಕಷ್ಟ ಇದೆ ಜೀವನ, ನೀವು ಒಮ್ಮೆ ಭೇಟಿ ನೀಡಿ ಅಂತ ಕೇಳ್ಕೊಳ್ತೀನಿ. ಅದರಂತೆ ನಮ್ಮ ಶಂಕರಪ್ಪನವರು ಬಂದು ಇವತ್ತು ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಪೇಪರ್ಸ್ ಎತ್ಕೊಳ್ರೆ.
ಕೊಡಿ ಗುರುಗಳೇ, ತಗಪ್ಪ ಪುಟ್ಟೋ, ಇಸ್ಕ ಮಗನೇ, ಒಳ್ಳೇದ್ ಮಾಡ್ಲಿ.
ಹಾಕೊಂಡು ಹಾಕೊಂಡು ಹಾಕೊಂಡು
ಬರೋ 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 ಈ ಕಡೆಗೆ.
ಹಾ ಹಾ, ಬಾ ಬಾ ಬಾ, ಏನಿಲ್ಲ, ಹೋಗು ಹೋಗು ಹೋಗು.
ಅಲ್ಲಿತ್ಕೋ ಅಲ್ಲಿತ್ಕೋ, ಇದ್ರದ್ದು ನಿಂತ್ಕೋಪ.
ಅಲ್ಲ ಕೂರ್ಸಿ ಸರ್ ಜಾಗದಲ್ಲಿ ಹಂಗೆ
ಬೈಲಿ ಇಲ್ಲಿ ನಿಂತ್ಕೋ, ಇಲ್ಲಿ
ಏಯ್ ಹೋಗ ಕಡೆ. ನಿನ್ನ ಹೆಸರು ಪಾರ್ಥವ, ಚೆನ್ನಾಗಿ ಓದ್ಬೇಕು.
ಅಲ್ಲಿ ನಿಂತ್ಕೋಪ, ಅಲ್ಲಿ ಇಲ್ಲಿ ನಿಂತ್ಕೋಪ ಇಲ್ಲಿ.
ಬಾಪುಟಿ ಬಾಪುಟಿ ಏನವ ನಿನ್ನ ಹೆಸರೇನವ?
ತಗಪ್ಪ ಮಗ.
ಹಾ, ಶ್ರೀದೇವಿ, ಚೆನ್ನಾಗಿ ಓದವ ಭಗವಂತ.
Thanks ಅಂತ ಹೇಳಿ ತಗೊಂಡ್ಮೇಲೆ thanks ಹೇಳ್ಬೇಕು. ಏ ತಗೊಂಡ್ಮೇಲೆ thanks ಅಂತ ಹೇಳ್ರು.
ಏನಪ್ಪ ಚೆನ್ನಾಗಿ ಓದ್ಬೇಕು ಪುಟ. ಆ
ನೋಡಿ, ಇವತ್ತು ನಮ್ಮ ಮಹದೇಶ್ವರ ಬೆಟ್ಟ
ಏನೋ ಫೋಟೋ ನಿನ್ನ ಹೆಸರು?
ಆಹಾ ಬಹಳ ಖುಷಿ ಆಯ್ತಾ ಇದೆ.
ಆ ವಿಶೇಷ ತರ ಆಗ್ಬೇಕು ನೀನು ಗಣೇಶಪ್ಪ.
ಏಕೆಂದ್ರೆ
ಹೋಗ್.
ಎಲ್ಲಿ ಇಲ್ಲಿ.
ಆಹಾ ಎಂತಹ ಒಂದು ಕಾರ್ಯಕ್ರಮ ಇದು.
ನಿನ್ನ ಹೆಸರೇನು?
ಹಾ
ಎಲ್ಲ ಎತ್ಕೊಂಡಪ್ಪ. ಹಾಂ, ಓಕೆ.
ಹಾಕೊಡಿ ಗುರುಗಳೇ.
ಪುಟ್ಟ, ಪೆನ್ಸಿಲು ಸ್ಕೇಲು ಎಲ್ಲ ನಿನಗೆ, ಸ್ಕೆಚ್ ಪೆನ್ನು ಎಲ್ಲ ಹಾಕೊಂಡು ಬರಿಬೇಕು ಆಯ್ತಪ್ಪ. ಅಲ್ಲಿ ಎತ್ಕೊಳ್ಳಿ ಸರ್, ಎತ್ಕೊಳ್ಳಿ ಸರ್.
ಹೋಗಪ್ಪ ನೀನು.
ಹೋಗು.
ಹಿಂಗೆ ಕೂತ್ಕೋ, ಹಿಂಗೆ ಹಿಂಗೆ ಇಟ್ಕೊಂಡು ಕೂತ್ಕೋ.
ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿ ಆಗ್ಬೇಕು ನೀನು.
ಹಿಂಗೆ ಇಟ್ಕೊಂಡು ಕೂತ್ಕೋ, ಅಲ್ಲೇ ಕೂತ್ಕೋ.
ನೋಡಪ್ಪ ಎಲ್ಲೋ
ಏ, ಇದು ಎರಡೆರಡು, ಇದೊಂದು, ಇದೆರಡು, ಪೆನ್ ಎರಡು, ಅದೊಂದು ಸ್ಕೆಚ್ ಅನ್ನು ಕೊಟ್ಟಿಯಾ?
ನೋಡಪ್ಪ ಪುಟ್ಟಿ, ಚೆನ್ನಾಗಿ ಓದ್ಬೇಕು. ಹೋಗ್ ಮಗಳು.
ಬಪ್ಪ ಬಪ್ಪ.
ಸ್ಲೇಟ್ ಕೊಡಪ್ಪ ಇವ್ರಿಗೆ.
ಈ ದಿನ ಏನು ನಮ್ಮ ಹಿಂಡಿಗನಾಥ ಗ್ರಾಮದಲ್ಲಿ ಇಂತಹ ಒಂದು ಪುಣ್ಯದ ಕಾರ್ಯವನ್ನ ನಾವು ನೋಡಬಹುದು.
ಸ್ಲೇಟ್ ಸ್ಲೇಟ್ ಕೊಟ್ಟಪ್ಪ.
ನೋಡಿ, ಎಷ್ಟೊಂದು ಖುಷಿಯಾಗತ್ತೆ ಅಂದ್ರೆ ಇಂಥ ಕಾರ್ಯಕ್ರಮಗಳು ನಿಜಕ್ಕೂ ನಮ್ಮ ಬೆಟ್ಟದ ಶಂಕರಪ್ಪರವರಿಗೆ ಆಭಾರಿಯಾಗಿರ್ಬೇಕು.
ಇದು ಕ್ರಾಸ್ ಮಾಡ್ಕೊಡ್ದು, ನೆತ್ತಿರ್ಬೇಕು.
ಏಕೆಂದರೆ ನಾವು ತುಂಬ ಗೊಂದಲಕ್ಕೊಳಪಟ್ಬಿಟ್ಟಿದ್ವಿ.
ಕ್ರಾಸ್ ಮಾಡ್ಬೇಡ. ಹಾಂ, ಹೋಗು ಹೋಗು. ಹಂಗೆ ಇಟ್ಕೊಂಡು ಕೂತ್ಕೊಳ್ಳಿ, ಹಂಗೆ ಇಟ್ಕೊಂಡು ಕೂತ್ಕೊಳ್ಳಿ.
ಏಕೆಂದರೆ ಏನಾಗಿತ್ತು ಅಂದರೆ, ಸೊ ಇವ್ರಿಗೆ ಕೊಡ್ತೀವಿ ತರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸೊ ಕೊಡೋದ್ರಲ್ಲಿ ವಿಫಲ ಆಗ್ಬಿಟ್ಟಿದ್ವಿ. ಸೊ ಇವತ್ತು ಸದ್ಯ ಇಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಬೆಟ್ಟದ ಶಂಕರಪ್ಪ ಅವರು
ಕೊಡವ
ನಿಧಾನಕ್ಕೆ ನಿಧಾನಕ್ಕೆ, ಗಾಬರಿ ಆಗ್ಬೇಡ, ನಿಧಾನಕ್ಕೆ ಹೋಗು.
ಜೋಡಣೆಯನ್ನು ಮಾಡಿಕೊಟ್ಟಿರ್ತಾರೆ. ಸೊ ಇವರೊಂದು ಪುಣ್ಯದ ಕಾರ್ಯಕ್ಕೆ ಆಭಾರಿಯಾಗಿರ್ತೀವಿ.
ಹುಡುಗ ಪೆನ್ಗಳು. ಮುಖ ಬೀಳಿಸ್ಕೋಬಾರ್ದು, ಹಂಗೆ ಹೋಗಪ್ಪ.
ನಿಧಾನಕ್ಕೆ ಹೋಗು. ಹಾಂ, ಕೊಡಪ್ಪ.
ಕವರ್ ತಂದ್ಬಿಡ್ಬೇಕು, ಕವರಲ್ಲಿ ಹಾಕ್ಕೊಡ್ಬೇಕಾಗಿತ್ತು.
ಹೌದು ಹೌದು ಸರ್. ಬಂಧುಗಳೇ, ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಹಿಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ನಮ್ಮ ಶಂಕರಪ್ಪನವರು ಶಾಲಾ ಪರಿಕರಗಳನ್ನ ಕೊಡಿಸುವುದರ ಜೊತೆಗೆ ಅವ್ರಿಗೆ ಬರೀ ಹಂಗೆ ಕಳ್ಸೋದ್ ಬೇಡ ಅಂದ್ಬಿಟ್ಟು ನೋಡಿ ಈ ತರ ಒಂದು ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಉಪ್ಪಿಟ್ಟು ಕೇಸರಿ ಬಾತು ಏನು ಒಂದು ತಿಂಡಿ ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದಾರೆ. ಬಹಳ ಖುಷಿ ಆಗ್ತದೆ. ಅವ್ರನ್ನ ಹಂಗೆ ಕಳಿಸ್ಬಾರ್ದು, ಮಕ್ಳು ಏನಾದ್ರು ಹೊಟ್ಟೆ ತುಂಬಿಸ್ ಕಳಿಸ್ಬೇಕು ಅಂದ್ಬಿಟ್ಟು ಈ ತರಹದ ಕಾರ್ಯಕ್ರಮವನ್ನು ಸಹ ಮಾಡಿದ್ದಾರೆ. ಸೊ ಇವರ ಒಂದು ಪುಣ್ಯದ ಕಾರ್ಯಕ್ಕೆ ನಿಜಕ್ಕೂ ಚಿರಋಣಿಯಾಗಿರೋಣ, ಅಭಾರಿಯಾಗಿರೋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಇಲ್ಲಿ ನೀರು ಇಸ್ಕೊಳ್ತೀನಿ. ಇದು ನೀರಲ್ಲ, ಅಮೃತ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ನೀರು, ಅಮೃತ ಅಮೃತ ಇದು.
ಚೇರ್ ಮೇಲೆ ಕೂತ್ಕೊಂಡು, ಚೇರ್ ಮೇಲೆ ಕೊಂಡೋಗಿ, ಚೇರ್ಲೇ ಕೂತ್ಕೊಳ್ಳಿ.
ಇದು ಸ್ಕೂಲಿನ ಮಾಡಿರೋದಾ?
ಸ್ಕೂಲಿಂದ ಮಾಡ್ತಾರೆ ಸರ್ ಪೊಂಗಲ್, ಉಪ್ಪಿಟ್ಟು ಕೇಸರಿ ಪೊಂಗಲ್ ಸರ್.
ಹಾ ಹಾ ಹಾ, ಓಕೆ ಓಕೆ, ಒಳ್ಳೇದು, ಮಾಡಿ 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 ಮಾಡಿ, ಸಂತೋಷ ಸಂತೋಷ
ಇಲ್ಲಿ ಮಕ್ಕಳಿಗೆ ಇವತ್ತು ಒಳ್ಳೆ ಊಟ ಸರ್.
ಮಾಡ್ಲಿ ಪಾಪ. ಛೆ, ಅಯ್ಯೋ ಭಾಳ ಖುಷಿ ಆಯ್ತು ನೋಡಿ. ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮ ತಾವು ಮಾಡ್ರಪ್ಪ, ನೆಮ್ಮದಿ ಸಿಗುತ್ತೆ ನಿಮ್ಗೆ, ಬಹಳ ನೆಮ್ಮದಿ ಸಿಗುತ್ತೆ.
ಚೇರ್ ಮೇಲೆ ಊಟಪ್ಪ.
ಸೊ ನಮ್ಮ ಬೆಟ್ಟದ ಶಂಕರಪ್ಪರ ಈ ಒಂದು ಪುಣ್ಯದ ಕಾರ್ಯಕ್ರಮ ಸೊ ಹೀಗೆ ಮುಂದುವರಲಿ. ಆ ಭಗವಂತ ಹೆಚ್ಚು ಶಕ್ತಿಯನ್ನು ಕೊಡಲಿ, ಹೆಚ್ಚು ಕಾರ್ಯಕ್ರಮಗಳು ಮಾಡೋದಕ್ಕೆ ಅನುಕೂಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನೂ ಸಹ ಈ ಭಾಗಕ್ಕೆ ಆಗಮಿಸ್ತಕ್ಕಂಥವ್ರು ಒಂದು ಸ್ಫೂರ್ತಿದಾಯಕವಾಗಿ ಮಾಡ್ಲಿ ಅಂತ ಸಂದೇಶವನ್ನ ನೀಡ್ತಾ ಇದ್ದೀನಿ. ಗುರುಗಳೇ ಬರ್ತೀನಿ, ಹಾ ಬರ್ತೀನಿ ಗುರುಗಳೇ.
ಎಲ್ರಿಗೂ ಒಳ್ಳೇದಾಗಲಿ. ಸೊ ಇವತ್ತು ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಇವತ್ತು ಈ ಶಾಲೆಗೆ ಆಗಮಿಸಿ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತೀವಿ. ಸೊ ನೋಡಿ, ಇದೊಂದು ಜೀಪ್ನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೋಡಿ, ಜೀಪ್ಗೆ ಏನು ಇಲ್ಲಿ ಬರಬೇಕಂದ್ರೆ ಇಲ್ಲಿಂದ ಬಂದು ಹೋಗೋಕ್ಕೆ ಒಂದು 3000 ರು ಹಣವನ್ನು ಕೊಡಬೇಕಾಗುತ್ತೆ. ಏಕೆಂದರೆ ಇಲ್ಲಿನ ರಸ್ತೆ ಆ ರೀತಿ ಇದೆ, ಹದಗೆಟ್ಟೋಗಿದೆ. ಆಮೇಲೆ ಡೀಸೆಲ್ ಇರ್ಬೋದು, ಆಮೇಲೆ ಆ ಒಂದು ವಾಹನದ ಸ್ಪೇರ್ ಪಾರ್ಟ್ಸ್ಗಳಿರ್ಬೋದು, ಎಲ್ಲವೂ ಸಹ ಹದಗೆಟ್ಟೋಗುತ್ತೆ. ಅದಕ್ಕೋಸ್ಕರ ಹೆಚ್ಚು ಬಾಡಿಗೆ ಇರ್ತದೆ. ಸೊ ದಯವಿಟ್ಟು ಸಹಕರಿಸಿ. ಸೊ ಇಲ್ಲಿ ಏನು ಲೋಕಲ್ ಜನ ಏನಿದ್ದಾರೆ ಅವ್ರಿಗೋಸ್ಕರ ಈ ಜೀಪ್ನ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸ ಏನು ಈ ಒಂದು ಕಣ್ಗೆಟ್ಟೋಗಿರ್ತಕ್ಕಂಥ ರಸ್ತೆಯನ್ನು ಸರಿಪಡಿಸ್ತೀವಿ ಅಂದ್ಬಿಟ್ಟು ಇವತ್ತು ಈಗಾಗಲೇ ಗುದ್ದಲಿ ಪೂಜೆ ಕಾರ್ಯಕ್ರಮ ಸಹ ಜರುಗಿದೆ. ಆದರೆ ಇನ್ನೂ ಸಹ ಕಾಮಗಾರಿ ಪ್ರೋಸೆಸ್ ಬಂದಿಲ್ಲ. ಆದ್ದರಿಂದ ಮುಂದೊಂದು ದಿವಸ ನಮ್ಮ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಇಂಡಿಗನಾಥ ಗ್ರಾಮ ಏನಿದೆ, ಇಲ್ಲಿಗೆ ಮೂಲಭೂತ ಸೌಕರ್ಯಗಳ ಅಗತ್ಯ ಇದೆ. ದಯವಿಟ್ಟು ಅದರಿಂದ ಏನು ಇಲ್ಲಿಗೆ ಬೇಕಾದಂತಹ ಕರೆಂಟ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಹಾಗೆ ಒಂದು ರಸ್ತೆ ವ್ಯವಸ್ಥೆ ಇರ್ಬೋದು, ಇದನ್ನೆಲ್ಲ ಮಾಡಿಕೊಡೋದ್ರ ಮೂಲಕ ಸರ್ಕಾರ ಸಹಕರಿಸ್ಬೇಕಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಾಗಲಿ, ಮಹದೇಶ್ವರ ಎಲ್ರನ್ನೂ ಕಾಪಾಡಲಿ. ಸೊ ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮ ಯಶಸ್ವಿಯಾಗಿದೆ. ತುಂಬ ಹೃದಯದ ಧನ್ಯವಾದಗಳು.